ಇನ್ನು ವಾಲ್ಮೀಕಿ ನಿಗಮ ಕೇಸ್ ಸಂಬಂಧಪಟ್ಟ ಹಾಗೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗಿರೋದು ಯಾವುದು ಅಂತ ನೋಡೋದಾದ್ರೆ ಯೂನಿಯನ್ ಬ್ಯಾಂಕ್ನಿಂದ. ಸೊ ಯೂನಿಯನ್ ಬ್ಯಾಂಕ್ನಿಂದ ಹಣ ವರ್ಗಾವಣೆ ಆಗಿರುವಂತಹ ಹಿನ್ನೆಲೆ ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ದೀಪಾ ಮನೆಯನ್ನ ಸೀಸ್ ಮಾಡಲಾಗಿದೆ. ಎಂಜಿ ರಸ್ತೆಯಲ್ಲಿರುವಂತಹ ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ಸಿಬಿಐ ಮತ್ತು BSFB ಅಧಿಕಾರಿಗಳಿಂದ ದೀಪಾ ಮನೆಗೆ ಸೀಲನ್ನು ಹಾಕಿದ್ದಾರೆ. ಮನೆಗೆ ನೋಟಿಸ್ ಅಂಟಿಸಿ ಸೀಲ್ ಮಾಡಿರುವಂತಹ ಸಿಬಿಐ ಈ ಮನೆಯನ್ನ ಸೀಲ್ ಮಾಡಲಾಗಿದೆ ಅನ್ನೋ ನೋಟಿಸ್ ಅನ್ನು ಕೂಡ ಅಂಟಿಸಲಾಗಿದೆ. ಒಂದು ವೇಳೆ ಮನೆಯ ಬಾಗಿಲು ಓಪನ್ ಮಾಡಬೇಕಾದ್ರೆ ಸಿಬಿಐ ಅನ್ನ ಸಂಪರ್ಕ ಮಾಡಬೇಕು, ನಂತರ ಓಪನ್ ಮಾಡಬೇಕು ಅನ್ನೋ ಸೂಚನೆಯನ್ನ ಕೂಡ ಈ ನೋಟಿಸ್ ಅನ್ನ ಮನೆಯ ಬಾಗಿಲಿಗೆ ಅಂಟಿಸಲಾಗಿದೆ. ವಿಜಯನಗರದಲ್ಲಿರುವಂತಹ ಬ್ಯಾಂಕ್ ಸಿಬ್ಬಂದಿ ದೀಪಾ ನಿವಾಸ, ಏನಾದರೂ ಮನೆಯ ಬಾಗಿಲನ್ನು ಓಪನ್ ಮಾಡಬೇಕು ಅಂತಂದ್ರೆ ಸಿಬಿಐ ಪರ್ಮಿಷನ್ ಬೇಕು. ಯೂನಿಯನ್ ಬ್ಯಾಂಕ್ನಿಂದ ಹಣ ವರ್ಗಾವಣೆ ಆಗಿರುವಂತಹ ಹಿನ್ನೆಲೆ ಯೂನಿಯನ್ ಬ್ಯಾಂಕ್ನ ಎಂಪ್ಲಾಯ್ ಆಗಿರುವಂತಹ ದೀಪಾ ಮನೆಗೆ ಈಗ ನೋಡಿ ಬೀಗ ಹಾಕಿದಾರಲ್ಲಿ ಸೀಲ್ ಮಾಡಲಾಗಿದೆ. ಸೊ ಆ ಒಂದು ಸೀಲ್ ಮಾಡಿರೋದ್ರಿಂದ ಅಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಇನ್ ಕೇಸ್ ಏನಾದರೂ ಈ ಡೋರನ್ನು ಓಪನ್ ಮಾಡಬೇಕು, ಲಾಕ್ ಆಗಿದೆ by CBI BSFB Bangalore investigation of CBI case number ಹಾಕಿದಾರಲ್ಲಿ. So CBIನ permission ಇಲ್ಲದೆ ಮನೆಯ ಬಾಗಿಲನ್ನು ತೆರೆಯೋ ಹಾಗಿಲ್ಲ ಯಾರೂ ಕೂಡ ಅಂತ ಅಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಸೊ ಮನೆಯನ್ನು ಸೀಲ್ ಮಾಡಲಾಗಿದೆ ಅನ್ನೋ ನೋಟಿಸನ್ನು ಅಲ್ಲಿ ತಿಳಿಸಲಾಗಿದೆ, ನೀವು ನೋಡ್ಬೋದು. So please contact CBI BSFB Bangalore before opening or breaking the seal ಅಂತ ಹಾಕಿದ್ದಾರೆ. ಸೊ ಮನೆಯ ಬಾಗಿಲನ್ನು ತೆರಿಬೇಕಾದ್ರೆ ಅಥವಾ ಸೀಲನ್ನು ಏನಾದರೂ ಹೊಡಿಬೇಕು ಅಂತ ಇದ್ದರೆ CBIನ ಅನುಮತಿಯನ್ನು ಪಡೆದು ನಂತರ ಓಪನ್ ಮಾಡಬೇಕಾಗುತ್ತೆ ಅಂತ ಭಾಳ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಸೊ ಹಾಗೇನೆ ಒಂದು ಕಬ್ಬಿಣದ ನೋಡ್ತಾ ಗ್ರಿಲ್ ರೀತಿಯಾಗಿ ಕೂಡ ಹಾಕಿದ್ದಾರೆ ಅಲ್ಲಿ. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಇನ್ನಷ್ಟು ಅಪ್ಡೇಟ್ ಸಿಗ್ತಾ ಇದೆ. ಯೂನಿಯನ್ ಬ್ಯಾಂಕ್ ಪರಿಶೀಲಿಸಿದಂತ ಇಡೀ ತಂಡ MG ರಸ್ತೆ ಯೂನಿಯನ್ ಬ್ಯಾಂಕ್ನಲ್ಲಿ ಕೂಡ ಇಡಿ ಅವರು ಪರಿಶೀಲನೆ ನಡೆಸಿದ್ದಾರೆ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಕಚೇರಿ ಕಳೆದ 3 ದಿನದ ಹಿಂದೆ ದಾಖಲೆಗಳ ಪರಿಶೀಲನೆ, ಹಲವು ಮಹತ್ವದ ದಾಖಲೆಗಳು ಇಡೀ ತಂಡಕ್ಕೆ ಸಿಕ್ಕಿದೆ. ಈಗ ಕಳೆದ 3 ದಿನದ ಹಿಂದೆ ಪರಿಶೀಲನೆ ಮಾಡಿದ್ದಾರೆ. ಇಲ್ಲಿ ಹಲವು ಮಹತ್ವದ ದಾಖಲೆಗಳು ಈಗಾಗಲೇ ಇಡೀ ತಂಡಕ್ಕೆ ಲಭ್ಯವಾಗಿರೋದು. ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇದು ಬ್ಯಾಂಕ್ ಮೇಲೆ ಇಡೀ ತಂಡ ದಾಳಿ ಮಾಡಿಲ್ಲ, ಇಂದು ಮಾಡಿರೋದಲ್ಲ, ಇದು 3 ದಿನಗಳ ಹಿಂದೆ ಅಂತ. ಇವತ್ತು ಬ್ಯಾಂಕ್ ಮೇಲೆ ಏನು ರೇಡ್ ಆಗಿಲ್ಲ, 3 ದಿನಗಳ ಹಿಂದೆನೇ ಬಂದು ಅವರು ಚೆಕ್ ಮಾಡಿದ್ದಾರೆ, ಇನ್ಸ್ಪೆಕ್ಷನ್ ಆಗಿದೆ ಅಲ್ಲಿ ಅಂತ. ಸೊ ಯೂನಿಯನ್ ಬ್ಯಾಂಕ್ನ ಸಿಬ್ಬಂದಿ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಇಡಿ ಆಲ್ರೆಡಿ ಕಾರ್ಯೋನ್ಮುಖವಾಗಿದೆ ಆಲ್ಮೋಸ್ಟ್ 3 ದಿನದ ಹಿಂದೆನೆ. Union Bank of India MG ರೋಡ್ನ ಬ್ರಾಂಚ್ ಏನಿದೆ, ಸೊ ಅಲ್ಲಿ ದಾಖಲೆಗಳ ಪರಿಶೀಲನೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ. ಸೊ ದೀಪಾ ನಿವಾಸಕ್ಕೆ ಒಂದು ಕಡೆ ದೀಪಾ ಏನು ಯೂನಿಯನ್ ಬ್ಯಾಂಕ್ನ ಸಿಬ್ಬಂದಿ ಇದ್ದಾರೆ, ಸೊ ಅವರ ಮನೆಗೆ CBI ಈಗ ನೋಟಿಸನ್ನು ಅಂಟಿಸಿದೆ, ಜೊತೆಗೆ ಬೀಗ ಹಾಕಲಾಗಿದೆ, ಸೀಲ್ ಮಾಡಲಾಗಿದೆ. ಸೊ ಕಳೆದ 3 ದಿನಗಳ ಹಿಂದೆಯೇ ಯೂನಿಯನ್ ಬ್ಯಾಂಕ್ ಬ್ರಾಂಚ್ನಲ್ಲಿ ED ಅವರು ಬಂದು ಚೆಕ್ ಮಾಡಿದ್ದಾರೆ, ಅಕೌಂಟ್ಗಳ ಪರಿಶೀಲನೆ ಆಗಿದೆ, ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಏನು ಅನ್ನೋದ್ರ ಬಗ್ಗೆ. ಸೊ ಹಲವು ಮಹತ್ವದ ದಾಖಲೆಗಳನ್ನು ಕೂಡ ED ವಶಕ್ಕೆ ಪಡೆದಿದೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ.
ಇನ್ನು ಶಾಸಕ ಬಸನಗೌಡ ದದ್ದಲ್ ಮನೆ ಮೇಲೆ ಕೂಡ ಇಡಿ ದಾಳಿ ಮಾಡಿರೋದು. Raichur ನಗರದ ಆಶಾಪುರ ರಸ್ತೆಯಲ್ಲಿರುವಂತಹ ನಿವಾಸ ಬೆಳಗ್ಗೆ 7 ಗಂಟೆಗೆ ದಾಳಿ ನಡೆಸಿರುವಂತಹ ಇಡಿ ಅಧಿಕಾರಿಗಳು. ಸೊ ನಿನ್ನೆ ಅಷ್ಟೇ SIT ತನಿಖೆ ಎದುರಿಸಿದ್ದಂಥ ದದ್ದಲ್ ಇಂದು ಇಡಿ ದಾಳಿ ನಡೆಸಿ ದಾಖಲೆಗಳ ಪರಿಶೀಲನೆ ಆಗಿದೆ. ವಾಲ್ಮೀಕಿ ನಿಗಮದ ಅಧ್ಯಕ್ಷರು ಕೂಡ ಆಗಿದ್ದಾರೆ ದದ್ದಲ್. ಇನ್ನು ಶಾಸಕರ ಭವನದಲ್ಲೂ ಕೂಡ ದದ್ದಲ್ ದಾಳಿಯನ್ನು ಎದುರಿಸ್ತಿದ್ದಾರೆ. ಈಗ Raichur ನಗರದ ಆಶಾಪುರದ ನಿವಾಸದಲ್ಲೂ ಕೂಡ ನೀವೀಗ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಹೀಗೆ ಅವರಿಗೆ ಸಂಬಂಧಪಟ್ಟ ಹಾಗೆ ಬಸನಗೌಡ ದದ್ದಲ್ ಅವರಿಗೆ ಸಂಬಂಧಪಟ್ಟಂಥ ನಿವಾಸಗಳು ಎಲ್ಲೆಲ್ಲಿ ಅವರು ಸ್ಟೇ ಆಗ್ತಾ ಇದ್ರು, ಹಾಗೇನೆ ಸಂಬಂಧಪಟ್ಟಂಥ ಕಚೇರಿ ಎಲ್ಲ ಕಡೆ ಕೂಡ ಇಡಿ ಏಕಕಾಲದಲ್ಲಿ ದಾಳಿ ನಡೆಸಿದೆ. ಸೊ ದದ್ದಲ್ ಮನೆಯಲ್ಲಿದ್ದ ಕುಟುಂಬದವರ ಮೊಬೈಲ್ ಇಡೀ ತಂಡಕ್ಕೆ ಬರ್ತಿದ್ದ ಹಾಗೇನೆ ಪ್ರಶ್ನೆ ಮಾಡಿದಂಥ ಶಾಸಕರು, ಕುಟುಂಬಸ್ಥರು, ಯಾರು ನೀವು ಏನು ಅಂತ. ಅದಾದಮೇಲೆ ID ಕಾರ್ಡನ್ನು ತೋರಿಸಿದಾಗ ಸುಮ್ಮನಾಗಿದ್ದಾರೆ. ನಾವು ಇಡಿ ಅಧಿಕಾರಿಗಳು ದಾಳಿ ನಡೆಸೋಕೆ ಬಂದಿದ್ದೀವಿ, ನಿಮ್ಮ ಮನೆ ಸರ್ಚ್ ಮಾಡಬೇಕು ಅಂತ ಹೇಳಿದ್ದಾರೆ. ಐವರು ಇಡಿ ಅಧಿಕಾರಿಗಳಿಂದ ದದ್ದಲ್ ಮನೆಯಲ್ಲಿ ಈಗ ಗದ್ದಲ ಶುರುವಾಗಿದೆ. Raichur ನಗರದ ಆಶಾಪುರದಲ್ಲಿ ಈಗ ಬೆಳಗ್ಗೆ 7 ಗಂಟೆಗೆ ದಾಳಿ ನಡೆಸಿರುವಂಥ ಇಡಿ ಅಧಿಕಾರಿಗಳು. Raichur ನಗರದ ಆಶಾಪುರ ರಸ್ತೆ ಇದು ನೋಡಿ, ಇದೇ ದದ್ದಲ್ ಅವರ ಮನೆ. ಸೊ ಅವರ ಮನೆಯ ಎಲ್ಲ ಫ್ಲೋರ್ಗಳನ್ನು ಕೂಡ ಈಗ ಸರ್ಚ್ ಮಾಡಲಾಗ್ತದೆ. ಬಹಳ ಐಷಾರಾಮಿ ಆಗಿರುವಂಥ ಮನೆ ಇದು. ಬಸನಗೌಡ ದದ್ದಲ್ ಕಚೇರಿ ಮೇಲೆ ಕೂಡ ಇಡಿ ದಾಳಿಯನ್ನು ನಡೆಸಿದೆ. ಬಸನಗೌಡ ದದ್ದಲ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು. ಶಾಸಕರ ಭವನದಲ್ಲಿರುವಂತಹ ಬಸನಗೌಡ ದದ್ದಲ್ ಅವರ ಕೊಠಡಿ ಇಡಿ ಅಧಿಕಾರಿಗಳಿಂದ ಇಲ್ಲೂ ಕೂಡ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಬಸನಗೌಡ ದದ್ದಲ್ ಕಚೇರಿ ಮೇಲೆ ಕೂಡ ಇಡಿ ದಾಳಿ. ಬಸನಗೌಡ ದದ್ದಲ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು. ಈಗ ಬಂದಿರುವಂತಹ ಆರೋಪ ನಿಜ ಸುಳ್ಳು ಏನು ಅದೆಲ್ಲವೂ ಕೂಡ ತನಿಖೆ ನಂತರ ಗೊತ್ತಾಗುತ್ತೆ. ಒಂದು ವೇಳೆ ಇದು ನಿಜ ಆಗಿದ್ದರೆ ಜನ ಇಂಥ ಒಂದು ಮ್ಯಾಂಡೇಟ್ ಕೊಟ್ಟಾಗ ಇಂಥ ಮಣ್ಣು ತಿನ್ನುವಂಥ ಕೆಲಸ ಮಾಡೋದು ಯಾಕೆ ಅಂತ ಜನನೇ ಮಾತಾಡೋಕೆ ಶುರು ಮಾಡ್ತಾರೆ. ಆದರೆ ಸ್ಟಿಲ್ ಇದು ಇನ್ವೆಸ್ಟಿಗೇಷನ್ ಇರೋದ್ರಿಂದ ಏನು ಅನ್ನೋದು ಸತ್ಯಾಸತ್ಯತೆ ಹೊರಬರಬೇಕಾಗಿದೆ.